ಇಂದು ಲಿಂಗರಾಜ್ ನಗರದಲ್ಲಿ ಶ್ರೀ ಕಟ್ಟಿ ಮಂಗಳಮ್ಮ ದೇವಿಯ 27ನೇ ವರ್ಷದ ಮಹೋತ್ಸವ ಹಾಗೂ ಶ್ರೀ ವೀರಾಂಜನೇಯ ದೇವರ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ ಹಾಗೂ ಸರಿಸುಮಾರು 4ರಿಂದ 6 ಸಾವಿರ ಜನರಿಗೆ ಅನ್ನ ಪ್ರಸಾದವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಮಂಗಳಮ್ಮ ದೇವಿ ಹಾಗೂ ಶ್ರೀ ವೀರಾಂಜನೇಯ ದೇವರ ಕೃಪೆಗೆ ಪಾತ್ರರಾದರು. ಈ ಒಂದು ಕಾರ್ಯಕ್ರಮದ ಕೇಂದ್ರಬಿಂದುವಾಗಿ ಆಗಮಿಸಿದ ಶ್ರೀ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಲೋಕ ಕಲ್ಯಾಣದಲ್ಲಿ ಆಂಜನೇಯ ಹನುಮನ ಪಾತ್ರವಿದ್ದು, ಶ್ರೀ ಆಂಜನೇಯ ಹಾಗೂ ಕಟ್ಟಿ ಮಂಗಳಮ್ಮ ದೇವಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಎಂದು ಆಶಿಸಿದರು.
ಇವತ್ತು ಇಡೀ ದೇಶಾದ್ಯಂತ ವೀರ ಹನುಮಾನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಶ್ರದ್ಧಾ ಭಕ್ತಿಯಿಂದ ಎಲ್ಲ ಜನ ಬಂದು ಹನುಮನ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕಟ್ಟಿ ಮಂಗಳಮ್ಮ ದೇವಸ್ಥಾನದಲ್ಲಿ ದೇವಣ್ಣವರು, ದೇವಣ್ಣವರು, ಉಳಿದ ಎಲ್ಲ ಸಮಿತಿ ಕಾರ್ಪೊರೇಟರ್ ಸೇರಿಸಿ ಮತ್ತೆ ಎಲ್ಲಾ ಭಕ್ತಾದಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡುವಂತಾರೆ. ನಾವೆಲ್ಲರೂ ವಿನಂತಿ ಮಾಡೋಣ, ಮುಂದಿನ ದಿನಮಾನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಮಳೆ ಬೆಳೆ ಎಲ್ಲರೂ ಬರಲಿ, ರಾಜ್ಯ ಮತ್ತು ದೇಶ ಸುಭಿಕ್ಷೆಯಿಂದ ಇರಲಿ ಅಂತ ಹನುಮನಲ್ಲಿ ನಾವೆಲ್ಲರೂ ಕೂಡ ವಿನಂತಿ ಮಾಡ್ತೀವಿ.
ಸರ್, ಇಷ್ಟು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿದ್ದಾರೆ ಸರ್, ರಕ್ತದಾನ ಶಿಬಿರನ್ನು ಹಮ್ಮಿಕೊಂಡಿದ್ದಾರೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಇಲ್ಲಿ ಇರ್ತಕ್ಕಂಥ ಎಲ್ಲಾ ಕಮಿಟಿ ಅಧ್ಯಕ್ಷರು ಮತ್ತು ಉಳಿದಂತ ಎಲ್ಲಾ ಸಮಿತಿ ಸದಸ್ಯರು ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ ಮತ್ತು ಎಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಇಲ್ಲಿ ಎಲ್ಲರೂ ಕೂಡ ಮಾಡುವಂತದ್ದಾಗುತ್ತೆ. ಕೇವಲ ಹನುಮ ಜಯಂತಿ ದಿವಸ ನಾವು ಬರೇ ಪ್ರಸಾದ ಮಾಡಿ ಬಿಡುವುದು ಅಷ್ಟಲ್ಲ, ರಕ್ತದಾನ ಶಿಬಿರ ಜೊತೆಗೆ ಇನ್ನಿತರ ಚಟುವಟಿಕೆಗಳನ್ನ ಮತ್ತು ಮಹಿಳೆಯರಿಗೆ ವಿಶೇಷವಾದಂತ ಅವ್ರಿಗೂ ಕೂಡ ಆಯೋಜನೆ ಮಾಡ್ತಕ್ಕಂಥ ಕೆಲಸವನ್ನ, ಕುಂಕುಮಾರ್ಚನೆ ಕಾರ್ಯಕ್ರಮ ಇಟ್ಕೊಂಡು ಮತ್ತು ಉಳಿದ ಎಲ್ಲಾ ಹಬ್ಬ ಹರಿದಿನಗಳು ಕೂಡ ಇಲ್ಲಿ ಬಹಳ ವಿಶೇಷವಾಗಿ ಈ ಕಾಲನಿ ಎಲ್ಲಾ ಜನ ಸೇರಿ ಮಾಡುವಂತದ್ದಾಗುತ್ತೆ. ನಾ ಎಲ್ಲಾ ಇವರ ಹಬ್ಬದಲ್ಲಿ ನಮ್ಮನ್ನು ಕೂಡ ಕರೆದಂತ ನಾವು ಕೂಡ ಅವ್ರ ಜೊತೆ ಪಾಲ್ಗೊಂಡು ವಿಶೇಷ ಮಾಡುವಂತದ್ದು ಆಗ್ತಾ ಇದೆ. ಬಹಳ ವಿಶೇಷವಾಗಿ ಇಲ್ಲಿ ಎಲ್ಲರೂ ಕೂಡ ಹನುಮನದಿಂದ ಸಹಕಾರ ಮಾಡ್ತಾರ, ಎಲ್ಲರೂ ಅದರಲ್ಲಿ ಪಾಲ್ಗೊಳ್ತಾರ. ಇಡೀ ಹಿಂದೂ ಸಮಾಜ ಒಕ್ಕಟ್ಟಾಗಿ ಒಂದಾಗಿ ಈ ಎಲ್ಲ ಹಬ್ಬಗಳಲ್ಲಿ ಪಾಲ್ಗೊಳ್ಳುತ್ತಾರೆ.
ಸರಿ ಸರ್, ಜೋರಾಗಿ ಜೈ ಶ್ರೀರಾಮ್ ಅಂತ ಹೇಳಿ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕೀ.
ಈ ಕಾರ್ಯಕ್ರಮವನ್ನು ಲಿಂಗರಾಜ್ ನಗರದ ಜನತೆ ಬಹಳ ವಿಜೃಂಭಣೆಯನ್ನು ಆಚರಿಸಿದರು.
ನಮ್ಮಲ್ಲಿ ಪ್ರತಿ ಕಾರ್ಯಕ್ರಮಕ್ಕೂ ಅವರು ಆಹ್ವಾನ ಸ್ವಲ್ಪ ಫೋನ್ ಮ್ಯಾಗ ಹೇಳಿದ್ರು ಬರ್ತಾರ. ಇದು ವಿಶೇಷವಾಗಿ ಹನುಮ ಜಯಂತಿ, ಮಂಗಳ ಇದು ಒಂದೇ ಅಲ್ಲ, ಎಲ್ಲ ಕಾರ್ಯಕ್ರಮಕ್ಕೂ ಅವ್ರು ಬರ್ತಾರೆ.
ಇಷ್ಟು ದೊಡ್ಡ ವಿಜೃಂಭಣೆ ಮಾಡಿದಿರಿ ಸರ್, ರಕ್ತದಾನ ಶಿಬಿರನು ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇನ್ನೂ ಇದನ್ನ ಇಂಪ್ರೂವ್ಮೆಂಟ್?
ಇದು ವರ್ಷ ವರ್ಷ ಇಂಪ್ರೂವ್ಮೆಂಟ್ ಆಗ್ಕೊಂತ ಹೊಂಟಿದೆ. ಪ್ರಸಾದ ಸೇವೆನೂ ಜಾಸ್ತಿ ಆಗ್ತಾ ಇದೆ.
ಎಷ್ಟು ಸಾವಿರ ಜನಕ್ಕೆ ಪ್ರಸಾದ ವ್ಯವಸ್ಥೆ ಮಾಡಿದ್ರಿ?
ಸುಮಾರು ಒಂದು 6,000 ನಡೆದಿದೆ. 6,000 ನಿರಂತರ ಇನ್ನೂ ನಡೆದಿದೆ.
ಹಬ್ಬ ಹರಿದಿನಗಳನ್ನ ಅತ್ಯಂತ ವಿಜೃಂಭಣೆಯಿಂದ ನಾವೇನು ಆಚರಿಸುವ ಒಂದು ಮೂಲಕ, ಅಂದ್ರೆ ಇದನ್ನ ನಾವು ಈ ಲಿಂಗರಾಜ್ ನಗರದಲ್ಲಿ ವಿಶೇಷವಾಗಿ 27ನೇ ವಾರ್ಷಿಕೋತ್ಸವವನ್ನ ಕಟ್ಟಿಮಂಗಳ ದೇವಿಯನ್ನು ಆಚರಿಸ್ತಾ ಇದ್ದೇವೆ. ಹಾಗೆ ವೀರಾಂಜನೇಯ ದೇವಸ್ಥಾನದ ಇವತ್ತು ಕೂಡ ವೀರಾಂಜನೇಯ ಹನುಮ ಜಯಂತಿಯನ್ನು ಕೂಡ ಆಚರಿಸ್ತಾ ಇದ್ದೇವೆ. ಇದನ್ನು ಕೇವಲ ನಾವು ಜಾತ್ರಾ ಮಹೋತ್ಸವ ಅಂತಂದ್ರೆ ಊಟ ಮಾಡಿ ಹೋಗೋದಲ್ಲದೆ, ಪ್ರಸಾದ ಸ್ವೀಕರಿಸಿ ಹೋಗೋದಲ್ಲದೇನೆ, ಸಮಾಜಮುಖಿಯ ಚಟುವಟಿಕೆ ಅನ್ನುವಂಥದ್ದು ಏನಿದೆ, ಸಮಾಜಕ್ಕೆ ಒಳ್ಳೆಯದಾಗುವಂತ ಕೆಲಸಗಳನ್ನ ನಮ್ಮ ಕಮಿಟಿಯವರು ಕಳೆದ ಹಲವಾರು ವರ್ಷಗಳಿಂದ ನಾವು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದೇವೆ.
ಸರ್, ಇಷ್ಟು ದೊಡ್ಡ ಮಟ್ಟಕ್ಕೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಿರಿ, ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ರಿ? ಅವತ್ತಿಗೂ ಇವತ್ತಿಗೂ ಏನ್ ವ್ಯತ್ಯಾಸ ಐತಿ ಸರ್?
ಸುಮಾರು ಇದು 1999ರಿಂದ ನಮ್ಮ ಕಾಲನಿಯವರೆಲ್ಲ ಅಂದ್ರ ಪ್ರತಿ ವರ್ಷ ತಾವು ಬೇಡ್ಕೊಂಡಂಗ ಅವರೇ ಊಟದ ವ್ಯವಸ್ಥೆನ ಮಾಡ್ತಾ ಇದ್ದಾರೆ. ಈಗ ಮೊದಲ ಏನಿತ್ತು, ಒಂದ್ 1000 1500 ಮಂದಿ ಮಾಡ್ತಿದ್ವಿ. ಈಗ ಸುಮಾರು 25ಕ್ಕ 6ರಿಂದ 7,000 ಜನ ನಾವು ಊಟದ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಪ್ರಮಾಣದಾಗ ಆಗೋ ವಿಚಾರ ಇದೆ.
ಸರ್, ಇಂಥ ದೊಡ್ಡ ಜಾತ್ರೆ, ಇಷ್ಟು ಜನ ಸೇರಿದ್ದಾರೆ ಸರ್. ಅದ್ರೊಳಗಡೆ ನೀವು ರಕ್ತ ಶಿಬಿರನು ಇಟ್ಕೊಂಡಿದ್ರಿ ಸರ್. ಎಷ್ಟನೇ ವರ್ಷದ ಜಾತ್ರಾ ಮಹೋತ್ಸವ ಸರ್ ಇದು? ಏನೆಲ್ಲ ವಿಶೇಷತೆಗಳು ಸರ್?
ಇದು ನಮ್ಮ ಕಟ್ಟಿಮಂಗಳಾದೇವಿ ದೇವಸ್ಥಾನದ 27ನೇ ವಾರ್ಷಿಕೋತ್ಸವ ಜಾತ್ರಾ ಮಹೋತ್ಸವ ಐತಿ. ಬಟ್ ಈ ರಕ್ತದಾನ ಶಿಬಿರವನ್ನ ಇದು ಫೋರ್ತ್ ಟೈಮ್ ನಾವು ಇದನ್ನ ಎಲ್ಲರೂ ಸೇರಿ ಆಯೋಜನೆ ಮಾಡಿದ್ದೇವೆ. ಸೊ ಇದು ಫೋರ್ತ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಹೇಳಿ.
ನೀವು ಡೊನೇಟ್ ಮಾಡಿದ್ರ?
ಹೌದು ಸರ್, ನಾನು ಮಾಡಿದ್ದೆ.
ಎಷ್ಟನೇ ಬಾರಿ ಮಾಡಿದಿರಿ?
ಎರಡನೇ ಬಾರಿ ಸರ್.
ಇದು ಎರಡನೇ ಬಾರಿ. ಏನ್ ಅನ್ಸ್ತಾ ಇದೆ ಮೇಡಮ್ ನಿಮ್ಗೆ ಈ ತರ ಕಾರ್ಯಕ್ರಮವನ್ನ ಕುತ್ಕೊಂಡಿದ್ದು?
ಇಲ್ಲ, ಒಂದ್ ಯಾರಿಗೂ ಉಪಯೋಗ ಆಗುತ್ತಿಲ್ಲ, ಅವಶ್ಯಕತೆ ಇರೋರ್ಗೆ ಅಂತ ಹೇಳಿ. ಹೆಲ್ದಿ ಇರೋರೇ ಕೊಡಕ್ ಆಗತ್ತಲ್ರಿ ಇದನ್ನ. ಹಿಂಗಾಗಿ ಅಷ್ಟೇ, ಅದರ ಉದ್ದೇಶಕ್ಕೆ ನಾ ಕೊಟ್ಟಿದ್ದೆ.
ನೀವು ಎಷ್ಟನೇ ಬಾರಿ ಕೊಡ್ತಾ ಇದ್ದೀರಿ ಮೇಡಮ್?
ಫಸ್ಟ್ ಟೈಮ್.
ಈ ಕಾರ್ಯಕ್ರಮ ಹೇಗ್ ಅನ್ಸ್ತಾ ಇದೆ ಮೇಡಮ್?
ಖುಷಿ ಬಾಳ ಆಗಿತ್ತು. ಅಂದ್ರೆ ನಮ್ ಏರಿಯಾದಾಗ ಥರ್ಡ್ ಟೈಮ್ ಸ್ಟಾರ್ಟ್ ಆಗಿತ್ತು, ಮೂರನೇ ವರ್ಷ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಕ್ಯಾಮರಾಮನ್ ಪವನ್ ಜೊತೆ ಶಶಿಕಾಂತ್.